ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದೆರಡು bolero ಗಾಡಿಗಳು, ಗೂಡ್ಸ್ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿಗಳದ್ದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಗಳದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ವಿಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಅಂದರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಈ ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ಆದಷ್ಟು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಹಾಗೆ ಇನ್ನೂ ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ಹೊಸ್ದಾಗಿ ನಾನು. ಅದ್ರದ್ದು ವಿಡಿಯೋದ ಲಿಂಕು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ ವೀಕ್ಷಕರೇ. ಒಂದು ಸಲ ಆ ಲಿಂಕ್ ಟಚ್ ಮಾಡಿ ಆ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ವೀಕ್ಷಕರೇ. ಇನ್ನು ಈ ಗಾಡಿಗಳು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಬರ್ತಿರುತ್ತೆ ನೋಡಿ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಯಾವ್ದು bolero?
ಹಾಂ, ಮ್ಯಾಕ್ಸಿ ಟ್ರಕ್ ಪ್ಲಸ್ ರೀ, DA ಗಾಡಿಗಳು ಎರಡು.
ಎರಡಾ?
ಹ್ಞೂ ರೀ.
ಎರಡು ನಿಮ್ಮವಾ?
ಹ್ಞೂ, ನಮ್ಮ.
ಎರಡು ಮ್ಯಾಕ್ಸಿ ಟ್ರಕ್ಕಾ?
ಹ್ಞೂ ರೀ.
ಓಕೆ, ಅದು ಯಾವುದು ಕುಂದನಗರ ಅಂತಿದೆಯಲ್ಲ, ಅದು ಯಾವ್ದು ಮಾಡಲು?
ಅದು ರೀ?
ಹಾಂ.
ಅದು 20 ರೀ.
2020?
ಅದು ಅದು ಅನ್ರಿ, ಅದು 16ದು ರೀ ಅದು.
ಹಾಂ.
ಏನು ರೀ, ಒಂದು 15ರದು.
ಓಕೆ, ಇನ್ನೊಂದು 15ರದ್ದು.
ಹ್ಞೂ.
ಓಕೆ, ಅದು 16ರದ್ದು ಎಷ್ಟು ಓನರ್ ಆಗಿದ್ದಾರೆ?
16ರದ್ದು ನಾಲ್ಕನೇ ಓನರ್ ರೀ.
ಹಾಂ, ಎಷ್ಟು ಓಡಿದೆ ಗಾಡಿ?
ಗಾಡಿ 1,20,000 ಕಿಲೋಮೀಟ್ರ್ ಆಗಿದೆ ರೀ.
ಓಕೆ, ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಅದರಲ್ಲಿ?
ಟೈರ್ ಸಿಲ್ ಟೈರ್ ಇದಾವೆ ರೀ, ಎರಡು ರಿಮೌಂಡ್ ಇದಾವೆ ರೀ ಹಿಂದೆ.
ಹಿಂದೆ?
ಮುಂದೆ, ಹಾಂ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಐತಿ.
ಓಕೆ, ಈಗ ಗಾಡಿದು ಅದು FC insurance running ಇದಾವಾ?
ಹ್ಞೂ, ರನ್ನಿಂಗ್ ಐತೆ ರೀ.
ಹ್ಞೂ, ಗಾಡಿ ಕಂಡೀಷನು ಚೆನ್ನಾಗಿದೆಯಾ?
ಹ್ಞೂ, ಕಂಡೀಷನ್ ಅವ್ರಿ ಗಾಡಿ.
ಓಕೆ, ಬಾಡಿ ಟಿಂಕರಿಂಗ್ ಏನಾದರೂ ಕೆಲಸ ಇದೆಯಾ?
ಏನೇನಿಲ್ಲ ರೀ, ಟಿಂಕ್ರಿಂಗ್ ಏನಿಲ್ಲ.
ಎಲ್ಲ ನೀಟಾಗಿದೆಯಾ?
ನೀಟಾಗೈತಿ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನಿಲ್ಲ, ಒಂದು ಗಾಡಿಗೆ ಅಂದೆ ಟೇಪಿಂಗ್ ಟೇಪ್ ಗೀಪ್ ಐತೆ, ಒಂದು ಗಾಡಿಗಿಲ್ಲ.
ಹಾಂ ಹಾಂ, ಓಕೆ ಓಕೆ, ಈಗ ಅದು ಗಾಡಿ ಮೇಲೆ ಲೋನ್ ಏನಿಲ್ಲಲ್ಲ?
ಹಾಂ, ಇಲ್ಲ ರೀ. ಏನಿಲ್ಲ ಏನಿಲ್ಲ, ಕ್ಯಾಶ್.
ಓಕೆ, ಎಲ್ಲಿರೋದು ಗಾಡಿ ಅದು?
ರಾಯಚೂರು.
ರಾಯಚೂರು ಸಿಟಿನಾ?
ಹಾಂ, ಹಳ್ಳಿಯಾಗ ಐತೆ ರೀ.
ಯಾವ ಊರು?
ರಾಯಚೂರು ಡಿಸ್ಟಿಕ್ಕು, ಮಾನ್ವಿ ತಾಲೂಕು, ಸಿರವಾರ ತಾಲೂಕು, ಸಾಕಿನಿ ಈರ.
ಹ್ಞೂ ಹ್ಞೂ ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ರೇಟು ಒಂದು ಅದಕ್ಕೆ 5.30 ಹೇಳ್ತೀವಿ ರೀ.
ಅಲ್ಲ, ಇದಕ್ಕೆ ಕುಂದನಗರಿಗೆ.
ಹಾಂ, 16ಕ್ಕೆ 5.30 ರೀ.
16ಕ್ಕೆ 5.30.
ಹಾಂ, 15ಕ್ಕೆ 5,10,000 ಐತೆ ರೀ.
ಅಂದರೆ 20,000 ಡಿಫ್ರೆನ್ಸು.
ಹ್ಞೂ ರೀ.
ಓಕೆ, ಅದು ಯಾವ್ದು ಮಾಡಲು?
15 ಮಾಡೋದು.
15. ಓನರ್ ಎಷ್ಟಾಗಿದ್ದಾರೆ?
ಹಾಂ, 15ಕ್ಕೆ 5 ಓನರ್ ಆಗಿದೆ ರೀ.
15ಕ್ಕೆ 5 ಆಗಿಬಿಟ್ಟಿದ್ದಾರೆ.
ಹ್ಞೂ ರೀ.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಗಾಡಿ ಇದಕ್ಕೆ 1 ಲಕ್ಷ ಅದ ನೋಡ್ತೀನಿ ತಡ್ರಿ ಮತ್ತೆ. 1,70,000 ಐತೆ ರೀ.
ಓಕೆ, ಅದು FC insurance running ಇದಾವಾ?
ಹಾಂ, ರನ್ನಿಂಗ್ ಐತೆ.
ಓಕೆ, ಟೈಯರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಅದರಲ್ಲಿ?
ಟೈರ 100ಕ್ಕೆ 100% ಅವ್ರಿ ಮುಂದೆ.
ಹಾಂ.
ಹಿಂದಂತೂ ಒಂದು 60% 70% ಅವ್ರಿ.
ಓಕೆ, ಅದರಲ್ಲೂ ಸ್ಟೆಪ್ನಿ ಇದೆಯಾ?
ಹ್ಞೂ, ಐತೆ ರೀ.
ಓಕೆ, ಬಾಡಿ ಏನಾದರೂ ಕೆಲಸ ಇದೆಯಾ ಅದರಲ್ಲಿ?
ಏನಿಲ್ಲ ಏನಿಲ್ಲ.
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 ಓಕೆ, ಗಾಡಿದು FC insurance ಎಲ್ಲ ರನ್ನಿಂಗ್ ಐತೆ, ಗಾಡಿ ಕಂಡೀಷನ್ನು?
ಗಾಡಿ ಕಂಡೀಷನ್ ಅವ್ರಿ ಗಾಡಿ.
ಏನು ಪ್ರಾಬ್ಲಮ್ ಇಲ್ಲ?
ಏನಿಲ್ಲ.
ಓಕೆ, ಅದಕ್ಕೆ ಏನಂದ್ರೆ ರೇಟು 5.10?
ಹ್ಞೂ ರೀ.
ನೆಗೋಷಿಯಬಲ್ ಆಗುತ್ತಾ?
ಆಗ್ತದೆ ರೀ.
ಓಕೆ, ಅವು ಎರಡು ಒಂದೇ ಥರನಾ ಗಾಡಿ ಇರೋದು?
ಹ್ಞೂ ಹ್ಞೂ, ಒಂದೇ ಹತ್ರನೇ.
ಓಕೆ, ಅದ್ರದ್ದು ಮೇಲೆ ಲೋನ್ ಏನಿಲ್ಲಲ್ಲ?
ಏನಿಲ್ಲ ಏನಿಲ್ಲ, ಎರಡು ಗಾಡಿ ಮೇಲೆ ಲೋನ್ ಇಲ್ಲ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್.